ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಕಾವು ರಂಗೇರುತ್ತಿರುವ ಬೆನ್ನಲ್ಲೇ ಪಕ್ಷದ ಅಭ್ಯರ್ಥಿಗಳು ಮಠ ಮಂದಿರಗಳಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆಯುವುದರ ಜೊತೆಗೆ ಇತ್ತ ಮತಯಾಚನೆಯಲ್ಲಿ ಕೂಡ ಸದ್ಯ ಫುಲ್ ಬ್ಯುಸಿಯಾಗಿದ್ದಾರೆ.
ಚೆಕ್ ಮಾಡಬೇಕು, ಚೆಕ್
ಅಲ್ಲ, ಟಿವಿಗೆಲ್ಲ ಇದು ಸಿ ಎಂ ಇದು ಸಿದ್ದರಾಮಯ್ಯ ಚೆಕ್ ಮಾಡ್ತಾರಲ್ಲ, ಅದಕ್ಕೆ ಇದನ್ನು ಉದಾಹರಣೆ ಕೊಟ್ಟು ಮಾಡ್ತಾರೆ.
ಹೌದು ವೀಕ್ಷಕರೇ, ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ಕಣದಲ್ಲಿ ಎನ್ಡಿಎ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಹೊಸದುರ್ಗ ತಾಲೂಕಿನ ಭಗೀರಥ ಗುರುಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಗಳನ್ನ ಭೇಟಿಯಾಗುವ ಮೂಲಕ ಶ್ರೀಗಳಿಂದ ಆಶೀರ್ವಾದವನ್ನು ಪಡೆದಿದ್ದಾರೆ.
ಶಮಾಯುಷ್ಯಮಾರೋಗ್ಯಂ ಆವಿಧೇ ಧಾನ್ಯಂ ಧನಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯುತ್ಪರುಷತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಶ್ರೀ ಸಾಂಬ ಸದಾಶಿವ ಭವಾನಿ ಶಂಕರ ಸ್ವಾಮಿ ದೇವತಾಭ್ಯೋ ನಮಃ. ಸಂಪೂರ್ಣ ಕೃಪಕಟಾಕ್ಷ ಫಲಸಿದ್ಧಿರಸ್ತು. ರಾಜಕೀಯ ಕ್ಷೇತ್ರೇಷು ಅಭಿವೃದ್ಧಿರಸ್ತು.
ಫ್ಲ್ಯಾಶ್ ಇಲ್ವಾ? ಇಲ್ಲ, ನಡೀತದೆ. ನಾನು ನಾನು ವೈಟ್ ಬ್ಯಾಲೆನ್ಸ್ ಆಮೇಲೆ ಹಾಕ್ತಾನೆ ಫ್ಲ್ಯಾಶ್.
ನಾವು ಆಶೀರ್ವಾದ ಮಾಡ್ತೀವಿ, ನೀವೆಲ್ಲ ಸೇರ್ಕೊಂಡು ಅವ್ರನ್ನ ಗೆಲ್ಸ್ಕೊಂಡು ಬರ್ಬೇಕು.
ಇಲ್ಲ ಬುದ್ಧಿ, ನೀವು ಆಶೀರ್ವಾದ ಮಾಡ್ಬಿಟ್ರೆ ಕೆಲಸ ಆಗ್ಬಿಡುತ್ತೆ.
ಈ ಕಡೆ ನೋಡ್ರಿ ಮಲ್ಲಿಕಣ. ಹಾ, ನಿಂತ್ಕೊ ಬರ್ರಿ. ಶಿವ ಶಿವ ನೋಡ್ರಿ.
ಬರ್ರಿ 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 ಬರ್ರಿ.
ಬರ್ರಿ ಲಕ್ಷ್ಮಣ, ಈ ಕಡೆ ಬರ್ರಿ. ಬರ್ರಿ ಲಕ್ಷ್ಮಣ, ಬರ್ರಿ ಬರ್ರಿ ತಮ್ಮಣ್ಣ.
ಮತ್ತೆ ಪ್ರಯತ್ನ ಮಾಡಿದ್ರೆ ತಾವು
ಹೌದು
ಮೊದಲಂದ್ರೆ ಮೊದಲೇ ಹೋದೆ.
ಹ್ಮ್ ಹೇಳಿದಂಗೆಲ್ಲ ಬರ್ತಿದ್ದೀರಿ ಅಂತ. ನಾವು ಇಲ್ಲಪ್ಪೋ, ನಾವು ಇವತ್ತಲ್ಲಿ ಬೆಳಗಾಂ ಕಡೆ ಆ ಕಡೆ ಇದ್ದೀವಿ, ಇವತ್ತೇ ಬರ್ತಿದ್ದೀರಿ ಅಂತೇಳಿ. ಆಮೇಲೆ ನಮ್ಮ ಅಲ್ಲಿ ನಮ್ಮ ಅಶೋಕ್ ಸಿದ್ದಾಪುರ ಆ ಕಡೆ ಅವ ಈಗ ನಮಗೆ ಅಪ್ಪಾರಿ ನೀವು ನಮ್ಗೆ ಆಶೀರ್ವಾದ ಮಾಡಬೇಕು, ಎಲ್ಲ ಕಡೆ ಹೇಳಿ, ನಮಗೆ ಗೊತ್ತಿಲ್ಲ ಇದು ಇವತ್ತೇ ಬರ್ತಿದ್ದಾರೆ, ನಾನು ನಾವೆಲ್ಲ ಆ ಕಡೆ ಬರ್ತಾ ಇದ್ವಿ ಅಂತ ಅವರು.
ಅಶೋಕ್ ಫೋನ್ ಮಾಡಿದ್ರಿ.
ಅದಕ್ಕೆ ನಾ ಹೇಳಿದಿಲ್ಲಪ್ಪ ಬರ್ರಿ, ನೀವು ಬಂದೆಲ್ಲ ಇರ್ರಿ ಎಲ್ಲ ಅಂತ ಹೇಳಿದೆ.
ಎರಡು ದಿನದಾಗ ಹಬ್ಬ ಮುಗಿಸ್ಬಾ ಅಂತ ಹೇಳಿ.
ಹೌದು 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 ಹೌದು.
ಹಬ್ಬ
ಎಲ್ಲ ಮುಖಂಡರುಗಳೆಲ್ಲ ತುಂಬಾ
ನಾವೆಲ್ಲ ಪ್ರಯತ್ನ
ಹನುಮಂತಪ್ಪ
ಮತ್ತೆ ಎಲ್ಲರೂ
ದೊಡ್ಡ ಸಂಸ್ಥೆ ಅವ್ರದ್ದೆಲ್ಲ.
ಬಳಿಕ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಗೋವಿಂದ ಕಾರಜೋಳ ಅವರು, ನನಗೆ ಚಿತ್ರದುರ್ಗದಲ್ಲಿ ನೆಂಟಸ್ತಿಕೆ ಇದೆ, ಈ ಜಿಲ್ಲೆಗೆ ಹೊರಗಿನವನು ನಾನಲ್ಲ. ಪಕ್ಷ ಮತ್ತು ವರಿಷ್ಠರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ. ಅದನ್ನ ಕಾರ್ಯಕರ್ತರು ಕೂಡ ಒಪ್ಪಿಕೊಂಡಿದ್ದಾರೆ. ನನ್ನ ರಾಜಕೀಯ ಸೇವೆ ಮತ್ತು ಅನುಭವಗಳನ್ನ ತಿಳಿದುಕೊಳ್ಳುವ ಮೂಲಕ ಎಚ್ಚರದಿಂದ ಮಾತನಾಡಬೇಕೆಂದು ಟೀಕಿಸುವವರಿಗೆ ಈ ಮೂಲಕ ತಿರುಗೇಟನ್ನ ನೀಡಿದ್ದಾರೆ.
ಸರ್, ಈಗಾಗಲೇ ಜಿಲ್ಲಾದ್ಯಂತ ಇಲ್ಲಿನ ಸಾರ್ವಜನಿಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಸ್ಥಳೀಯರಿಗೆ ಅವಕಾಶ ಕೊಡಬೇಕನ್ನೋ ಕೂಗಿತ್ತು. ಆದರೂ ಕೂಡ ವರಿಷ್ಠರು ಈಗ ಬೇರೆ ಜಿಲ್ಲೆಯಿಂದ ತಂದು ಅಭ್ಯರ್ಥಿ ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿನ ವಿಶ್ವಾಸ ಹೇಗೆ ಪಡೆದುಕೊಂಡಿದ್ದೀರಾ ಸರ್?
ನಾನು ಕಾಂಗ್ರೆಸ್ನವ್ರು ಏನು ಆರೋಪ ಮಾಡ್ತಾರ, ಸ್ಥಳೀಯರಿಗೆ ಕೊಡಲಿಲ್ಲ ಹೊರಗಿನವ್ರು ತಂದರು ಅಂತೇಳಿ. ಇಂದಿರಾ ಗಾಂಧಿಯವ್ರನ್ನ ಚಿಕ್ಕಮಗಳೂರು ಎಲೆಕ್ಷನ್ಗೆ ಕರ್ಕೊಂಡು ಬಂದು ನಿಲ್ಲಿಸಿದ್ರು. ಇಂದಿರಾ ಗಾಂಧಿಯವರು ಕರ್ನಾಟಕದವರ, ಉತ್ತರ ಪ್ರದೇಶದವರು. ರಾಹುಲ್ ಗಾಂಧಿ ಬಂದು ಕೇರಳದಾಗ ಎಲೆಕ್ಷನ್ ಮಾಡ್ತಾರೆ, ಅವ್ರು ಎಲ್ಲಿಯವರು? ಹ್ಞೂ ಸಿದ್ದರಾಮಯ್ಯ ಏಳ್ನೂರು ಕಿಲೋಮೀಟ್ರದಿಂದ ನಮ್ಮ ಜಿಲ್ಲೆಗೆ ಬಾದಾಮಿಗೆ ಬಂದು ರಾಜಕೀಯವಾಗಿ ಜೀವಂತ ಉಳಿದ್ರು. ಅವಾಗ ನೆನಪಾಗಲಿಲ್ಲ ಹೊರಗಿನವ್ರು ಅಂತೇಳಿ. ಹ್ಞೂ ನಾವು ಹೊರಗಿನವ ಅಲ್ಲ,
ಅಂದ್ರೆ ಇದು ಎರಡು ಪಕ್ಷದವರು, ಎರಡು ಪಕ್ಷದಲ್ಲಿ ಇದು ಕೂಗು ಕೇಳ್ತಾ ಇದೆ ಸರ್.
ಎರಡೂ ಪಕ್ಷದಲ್ಲಿ ಪ್ರಶ್ನೆ ಇಲ್ಲ, ಈ ಪ್ರಶ್ನೆ ಬರೋದಿಲ್ಲ. ನೋಡಿ, ಒಂದು ರಾಜಕೀಯ ಪಕ್ಷದ ನಿರ್ಣಯಗಳನ್ನು ಯಾರೂ ಕೂಡ ಧಿಕ್ಕರಿಸ್ಲಿಕ್ಕೆ ಆಗೋದಿಲ್ಲ. ಈಗ ವರಿಷ್ಠರು ಕೊನೆವರೆಗೂ ಪಟ್ಟು ಹಿಡಿದು ನಾನೇ ನಿಲ್ಲಬೇಕು ಅಂತ ಹೇಳಿದ್ರು, ಅನಿವಾರ್ಯ ಧಿಕ್ಕರಿಸೋ ಶಕ್ತಿ ಇಲ್ಲದಕ್ಕಾಗಿ ನಮ್ಮ ವರಿಷ್ಠರು ಏನು ಹೇಳಿದಾರೆ ಅದನ್ನು ಒಪ್ಕೊಂಡು ಚುನಾವಣೆಗೆ ನಿಂತಿದ್ದೀನಿ. ಅದರ ಮೂಲತಃ ಹೇಳೋದಂದ್ರೆ ನಾನು ಹೊರಗಿನವ ಅಲ್ಲ, ನನಗಿಲ್ಲಿ ನೆಂಟರದಾರ, ನನ್ನ ಬೀಗರದಾರ, ಇಲ್ಲಿ ತೋರಿಸ್ತೀನಿ ನಾನು. ಈ ಜಿಲ್ಲೆನಲ್ಲಿ ನಾಲ್ಕೈದು ಊರಿನಲ್ಲಿ ನನಗೆ ಬೀಗರದಾರ, ಸಂಬಂಧಿಕರದಾರ.
ನಮ್ಮ ಇಬ್ಬರು ಸೊಸೆಯಂದರು ಚಿಕ್ಕಪ್ಪಗಳು ಇಲ್ಲಿಯವ್ರು ಅದಾರೆ. ಅದಕ್ಕೆ ಆ ಥರ ಹೇಳೋದು ಸರಿಯಲ್ಲ. ಮತ್ತು ನಾನು ಉತ್ತರ ಕರ್ನಾಟಕದಿಂದ ಮಧ್ಯ ಕರ್ನಾಟಕಕ್ಕೆ ಬಂದಿರ್ಬೋದು, ಅದರ ಒಂದು ರಾಜ್ಯದಿಂದ ಬಿಟ್ಟು ಐದು ಸಾವಿರ ಕಿಲೋಮೀಟ್ರ್ಗಟ್ಟಲೆ ದಾಟಿ ದೂರ ಬಂದಾರಲ್ಲ ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯನವರು ಏಳ್ನೂರು ಕಿಲೋಮೀಟ್ರ್ ಬಂದು ಇರಲಿಲ್ಲ ಅಂದ್ರೆ ಮಾಜಿ ಸಿ ಎಮ್ ಆಗಿರ್ತಿದ್ರು, ಉಳಿಸ್ಕೊಂಡ್ರಲ್ಲ ನಮ್ಮಲ್ಲಿ ಬಂದು. ಅದಕ್ಕೆ ಆ ಥರ ಹೇಳಬಾರ್ದು. ಒಬ್ಬ ವ್ಯಕ್ತಿ ಚುನಾವಣೆಗೆ ನಿಲ್ಲಿಸುವಾಗ ಒಂದು ರಾಜಕೀಯ ಪಕ್ಷ ಅವನ ಹಿನ್ನೆಲೆ, ಅವನ ಅನುಭವ, ಅವನ ರಾಜ್ಯದಲ್ಲಿ ಅವನು ಎಷ್ಟು ವರ್ಷಗಳ ಕಾಲ ಜನರ ಮಧ್ಯೆ ಇದ್ದಾನೆ, ಅದನ್ನೆಲ್ಲ ಲೆಕ್ಕ ಹಾಕಿ ಮಾಡಿರ್ತಾರೆ. ಇವತ್ತು ನನಗೆ ಯಾರೂ ಜನಸಾಮಾನ್ಯರು ಹೊರಗಿನ ಅಂದಿಲ್ಲ, ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಒಬ್ಬರು ಇಬ್ಬರು ಇರ್ಬೋದು, ಟಿಕೆಟ್ ಬೇಕಾದವ್ರು ಹೇಳ್ತಿರ್ಬೋದು. ಆದ್ರೆ ಹತ್ತೊಂಬತ್ತು ಲಕ್ಷ ಜನ ಇದ್ದಾರೆ ಮತದಾರರು, ಅವ್ರು ಹೇಳ್ಬೇಕು.
ಸರ್, ಇನ್ನೊಂದು, ಇವತ್ತು HOSADURGA ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀರಾ. ಈ ಕ್ಷೇತ್ರದ ಮಾಜಿ ಸಚಿವರನ್ನೇನಾದರೂ ಈ ಎಂ ಪಿ ಚುನಾವಣೆಗೆ ಏನಾದರೂ ಬೆಂಬಲ ಕೇಳಿದ್ರಾ ಅಥವಾ ಭೇಟಿಯಾಗಂಥದ್ದೇನು?
ಅಲ್ಲ, ಈಗ ನಾನು ಗುರುಗಳ ದರ್ಶನಕ್ಕೆ ಬಂದಿದ್ದೆ, ಈಗ ಯಾವುದೇ ರಾಜಕೀಯ ಚಟುವಟಿಕೆಗಾಗಿ ಬಂದಿಲ್ಲ.
Okay sir, thank you sir.
ಒಟ್ಟಾರೆ ಚುನಾವಣೆಗಾಗಿ ಉತ್ತರ ಕರ್ನಾಟಕದಿಂದ ಮಧ್ಯ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿರೋ ಕಾರಜೋಳ ಅವರು ಪಕ್ಷ ಇದುವರೆಗೂ ನೀಡಿರುವಂತಹ ಯೋಜನೆಗಳನ್ನ ಮತದಾರರಿಗೆ ಮನವರಿಕೆ ಮಾಡಲು ಕಾರ್ಯಕರ್ತರು ಮತ್ತು ಮುಖಂಡರುಗಳೊಂದಿಗೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಸುತ್ತುತ್ತಿದ್ದಾರೆ. ಇತ್ತ ಆರೋಗ್ಯ, ಶಿಕ್ಷಣ, ಉದ್ಯೋಗದಲ್ಲಿ ಕ್ರಾಂತಿ ತರಲು ಇದೇ ದುರ್ಗದ ಜನತೆ ಮುಂದೆ ಮತಯಾಚನೆ ಮಾಡಿ ದುರ್ಗದ ಅಭಿವೃದ್ಧಿಗಾಗಿ ನನಗೊಂದು ಅವಕಾಶ ನೀಡಿ ಎಂದು ಮನವಿ ಕೂಡ ಮಾಡ್ತಿದ್ದಾರೆ. ನೋಡೋಣ, ಏನೇನು ಕೆಲವೇ ದಿನ ಬಾಕಿ ಇರುವ ಚುನಾವಣೆಗೆ ಯಾರಿಗೆ ಈ ಮತದಾರ ಅಸ್ತು ಅಂತಾನೆ ಎಂಬುದನ್ನ ಅಲ್ಲಿವರೆಗೂ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES, HOSADURGA.